ಹಾಯ್ ಫ್ರೆಂಡ್ಸ್, ಎಲ್ರಿಗೂ Akshay Abhay Kannada cartoon channelಗೆ ಸ್ವಾಗತ. ಇಂದಿನಿಂದ ಒಂದು ಹೊಸ ಧಾರಾವಾಹಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಧಾರಾವಾಹಿಯ ಹೆಸರು ಮಮತೆಯ ಮಡಿಲು. ಇಷ್ಟು ದಿನಗಳ ಕಾಲ ನೀವೆಲ್ಲ ಹೇಗೆ ಸಪೋರ್ಟ್ ಮಾಡಿದ್ರು, ಈ ಧಾರಾವಾಹಿಗೂ ಕೂಡ ನಿಮ್ಮ ಸಪೋರ್ಟ್ ಅದೇ ರೀತಿ ಇರಲಿ ಅಂತ ಕೇಳ್ತಾ ಇಂದಿನ ಎಪಿಸೋಡ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ.
ರಾಜಿ, ಲೇ ರಾಜಿ, ಎಷ್ಟೊತ್ತಾಯ್ತ ಹೇಳಿ ಕಾಫಿ ತಗೊಂಡ್ ಬಾ ಅಂತ.
ರೀ, ನೀವಂತೂ ರಿಟೈರ್ಡ್ ಆದಮೇಲೆ ಭಾರಿ ಹೆಚ್ಕೊಂಡ್ಬಿಟ್ಟಿದ್ದೀರ ಬಿಡಿ. ಯಾವಾಗ ನೋಡಿದ್ರು ಟಿವಿ ನೋಡ್ತಾ ಕುತ್ಕೊಳ್ಳೋದು, ಲೇ ರಾಜಿ ಅದು ತಗೊಂಡ್ ಬಾ ಇದು ತಗೊಂಡ್ ಬಾ ಅನ್ನೋದು. ನನಗೆ ಮಾಡಕ್ ಬೇರೆ ಏನು ಕೆಲಸ ಇಲ್ಲ ಅಂತ ತಿಳ್ಕೊಂಡಿದ್ದೀರಾ?
ಅಯ್ಯೋ, ಕಾಫಿ ತಗೊಂಡ್ ಬಾ ಅಂದೆ, ಅದಕ್ಕೆ ಇಷ್ಟೆಲ್ಲ ಮಾತಾಡ್ತಾರ ಯಾರಾದರೂ?
ರೀ, ನೀವು ಮನೇಲಿ ಸುಮ್ಮನೆ ಕೂತಿರ್ತೀರಾ ತಾನೆ? ನನಗೂ ಏನಾದರೂ ಒಂದು ಸ್ವಲ್ಪ ಸಹಾಯ ಮಾಡ್ಬೇಕಲ್ವಾ?
ಓ, ನನಗೆ ರಿಟೈರ್ಡ್ ಆಗಿರೋದು ನಿನಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡಲಿ ಅಂತನಾ? ನೋಡು, ಇಷ್ಟು ವರ್ಷ ಕಷ್ಟಪಟ್ಟು ದುಡ್ದಿದ್ದಕ್ಕೆ ಈಗ ರೆಸ್ಟ್ ತಗೊಳ್ತಾ ಇರೋದು, ಅದು ತಿಳ್ಕೊ.
ನೀವೇನೋ ಈಗ ರೆಸ್ಟ್ ತಗೊಳ್ತಿದ್ದೀರಾ, ಆದರೆ ನಿಮ್ಮನ್ನು ಮದುವೆ ಮಾಡ್ಕೊಂಡು ಬಂದಾಗ್ಲಿಂದ ಇವತ್ತಿನ ದಿನದವರೆಗೂ ನನಗೆ ರೆಸ್ಟೇ ಇಲ್ವಲ್ರಿ?
ಅದಕ್ಕೆ ನಾನೇನು ಮಾಡಲಿ, ಅದು ನಿನ್ನ ಹಣೆ ಬರ.
ಏನ್ರಿ ಈ ರೀತಿ ಮಾತಾಡ್ತಿದ್ದೀರಲ್ಲ? ಕಿರಣ್ ಬೇಗ ಆಫೀಸಿಗೆ ಹೋಗಬೇಕು, ಅವನಿಗೆ ರೆಡಿ ಮಾಡಬೇಕು. ಶರಣು ಈ ಸರಿ ಎಕ್ಸಾಮ್ ಬರೆದ್ರೆ ಅವನದು ಎಜುಕೇಷನ್ ಮುಗಿಯುತ್ತೆ, ಇನ್ನು ಅವನು ಕೆಲಸ ಹುಡ್ಕೋಬೇಕು. ಇನ್ನು ನಿವೇದಿತ ಒಂಚೂರು ಮನೆ ಕೆಲಸದಲ್ಲಿ ಸಹಾಯ ಮಾಡು ಅಂದರೆ, ಅಮ್ಮ ನನಗೆ ಕಾಲೇಜ್ ಇದೆ, ಅಸೈನ್ಮೆಂಟು ಸೆಮಿನಾರು ಅಂತ ನಂದೇ ನನಗೆ ಸಾವಿರ, ನನ್ನ ತಲೆ ತಿನ್ಬೇಡ ಅಂತಾಳೆ. ಒಬ್ಬಳೆ ಎಲ್ಲನೂ ಮ್ಯಾನೇಜ್ ಮಾಡಬೇಕು, ಎಷ್ಟು ಕಷ್ಟ ಆಗುತ್ತೆ ಅಂತ ನಿಮ್ಗೇನಾದರೂ ಗೊತ್ತಾ?
ಅಲ್ಲ, ಇಷ್ಟೊತ್ತು ತನಕ ನಿಂತ್ಕೊಂಡು ನನ್ನ ಎದುರುಗಡೆ ವಾದ ಮಾಡೋಕ್ಕೆ ನಿನಗೆ ಪುರ್ಸೊತ್ತಾಗಿರುತ್ತೆ, ಅದೇ ಒಂದು ಕಾಫಿ ತರಕ್ಕೆ ನಿನಗೆ ಪುರ್ಸೊತ್ತಿರಲ್ಲ ಅಲ್ವಾ?
ಸರಿ ಬಿಡಿ, ನೀವಾದರೂ ನನ್ನ ಕಷ್ಟ ಅರ್ಥ ಮಾಡ್ಕೊಳ್ತೀರಾ ಅಂತ ಹೇಳಿದೆ. ಸರಿ ಆಯಿತು, ಈಗಲೇ ಕಾಫಿ ತಗೊಂಡು ಬರ್ತೀನಿ, ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ತೀನಿ.
ಅಪ್ಪ, ಏನಪ್ಪ ಇದು, ಬೆಳಗ್ಗೆ ಎದ್ದು ಟಿವಿ ನೋಡ್ತಾ ಕೂತಿದ್ದೀರಲ್ಲ, ಅಟ್ಲೀಸ್ಟ್ ಒಂದು ರೌಂಡ್ ವಾಕ್ ಆದರೂ ಹೋಗಿ ಬರಬಾರ್ದಾ? ನಿಮ್ಮ ಆರೋಗ್ಯನಾದರೂ ಸುಧಾರಿಸುತ್ತೆ. ಕಿರಣ್, ನನ್ನ ಆರೋಗ್ಯಕ್ಕೆ ಏನಾಗಿದೆ ಇವಾಗ? ಹಾಗಲ್ಲಪ್ಪ, ಮೊದಲಾದರೆ ಕೆಲ್ಸಕ್ಕೆ ಹೋಗ್ತಿದ್ರಲ್ವಾ, ಅವಾಗ ಚೆನ್ನಾಗಿ ಓಡಾಡ್ಕೊಂಡಿರ್ತಿದ್ರಿ. ಈಗ ಮೂರು ಹೊತ್ತು ಮನೇಲೇ ಇರ್ತೀರಾ. ಅಟ್ಲೀಸ್ಟ್ ಒಂದು 20 ನಿಮಿಷನಾದರೂ ವಾಕಿಂಗ್ ಹೋಗಿ ಬಂದರೆ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿದೆ ಅಷ್ಟೆ. ನಾನು ಇವಾಗ ಮನೇಲಿ ಇದ್ದೀನಿ ಅನ್ನೋದೇ ನಿಮ್ಗಳಿಗೆ ಯಾರ ಕೈಲೂ ಸಹಿಸ್ಕೊಳಕ್ಕಾಗ್ತಿಲ್ಲ ಅಲ್ವಾ? ಅದರಲ್ಲೂ ನಿಮ್ಮ ಅಮ್ಮಂಗೆ.
ಕಿರಣ್, ನೀನು ಬಾ, ಸುಮ್ಮನೆ ಅವ್ರ ಹತ್ರ ಯಾಕೆ ಮಾತು? ತಗೊಳ್ಳಿ ಕಾಫಿ.
ನಿವೇದಿತಾ, ನಿವೇದಿತಾ, ಎದ್ದೇಳಮ್ಮ, ಕಾಲೇಜಿಗೆ ಹೊತ್ತಾಗಲ್ವಾ? ಏನಮ್ಮ ನೀನು ಸ್ವಲ್ಪ ಹೊತ್ತು ಮಲ್ಕೊಳಕ್ಕೂ ಬಿಡಲ್ವಲ್ಲ. ಅಲ್ಲ ಕಣೆ, ನೀನೇ ನೀನು ಚಿಕ್ಕ ಹುಡುಗಿ ಅಂತ ತಿಳ್ಕೊಂಡಿದ್ಯಾ? ಕಾಲೇಜಿಗೆ ಬಂದಿದ್ಯಾ, ಆದರೂ ನಾನೇ ನಿನ್ನ ಕೂಗಿ ಎಬ್ಬಿಸ್ಬೇಕು. ಅಮ್ಮ, ನೀನು ಯಾವತ್ತು ಕೂಗಿ ಎಬ್ಸಿದ್ಯಾ? ಯಾವಾಗಲೂ ಕಿರ್ಚ್ಕೊಂಡೇ ಎಬ್ಸೋದು ನನ್ನ. ಕೂಗಿದ್ರೆ ಎದ್ದೇಳಲ್ವಲ್ಲ, ಅದಕ್ಕೆ ಕಿರ್ಚ್ಕೋತೀನಿ. ಬೆಳಗ್ಗೆ ಎದ್ದ ತಕ್ಷಣ ಇರಿಟೇಟ್ ಮಾಡಬೇಡ, ಸುಮ್ಮನೆ ಇಲ್ಲಿಂದ ಹೋಗು. ಹ್ಞೂ ಕಣಮ್ಮ, ಈ ಮನೇಲಿ ಎಲ್ಲರ ಕೆಲಸನೂ ನಾನೇ ಮಾಡ್ತೀನಲ್ಲ, ಅದಕ್ಕೆ ನಿಮ್ಗಳಿಗೆಲ್ಲ ನನ್ನ ಕಂಡ್ರೆ ಇರಿಟೇಷನ್ ಅನ್ಸುತ್ತೆ. ಅಲ್ಲ ಕಣೆ, ಮದುವೆ ಆದ್ಮೇಲೆ ಅತ್ತೆ ಮನೇಲೂ ಹೀಗೆ ಇರುತ್ತೆ ಅಂತ ಅನ್ಕೊಂಡಿದ್ಯಾ? ತವ್ರ ಮನೇಲಿ ಇದ್ದಾಗಲೇ ಎಲ್ಲ ಅಭ್ಯಾಸಗಳನ್ನು ಮಾಡ್ಕೋಬೇಕು. ಅಮ್ಮ, ನಾನು ಅತ್ತೆ ಮನೆಗೆ ಹೋಗೋಕ್ಕೆ ಇನ್ನೂ ತುಂಬ ಸಮಯ ಇದೆ, ನೀನು ಈಗಲಿಂದನೇ ಶುರು ಮಾಡ್ಕೋಬೇಡ. ನಾನು ನೀನು ಒಳ್ಳೇದಕ್ಕೆ ಹೇಳ್ತಿರೋದು, ಅರ್ಥ ಮಾಡ್ಕೋ. ಅಮ್ಮ ಪ್ಲೀಸ್, ನನಗೆ ಕಾಲೇಜಿಗೆ ಲೇಟ್ ಆಗ್ತಿದೆ. ಸರಿ, ಬೇಗ ರೆಡಿಯಾಗಿ ಕೆಳಗಡೆ ಬಾ, ತಿಂಡಿ ರೆಡಿಯಾಗಿದೆ, ತಿನ್ಕೊಂಡು ಕಾಲೇಜಿಗೆ ಹೋಗುವಂತೆ. ಹೀಗೆ ಎಲ್ಲರ ಕೆಲಸನೂ ರಾಜೇಶ್ವರಿ ಮಾಡ್ತಾ ಇದ್ರು ಯಾರಿಗೂ ಅವ್ರ ಬೆಲೆ ಏನು ಅನ್ನೋದೇ ಗೊತ್ತಾಗ್ತಿರಲ್ಲ.
ಅಮ್ಮ.
ಏನಪ್ಪ ಶರಣ್?
ಏನಿವತ್ತು ತಿಂಡಿ?
ತಿಂಡಿನ ಚಪಾತಿ ಬೆಂಡೆಕಾಯಿ ಗೊಜ್ಜು.
ಏನು ಚಪಾತಿನ? ಅಲ್ಲ ಕಣಮ್ಮ, ನಿನಗೇನು ಗೊತ್ತಾಗಲ್ವಾ ಅಣ್ಣ ಬೇಗ ಆಫೀಸಿಗೆ ಹೋಗ್ಬೇಕು, ನನಗೂ ಎಕ್ಸಾಮ್ ನಡೀತಾ ಇದೆ, ನಿವೇದಿತಾ ಕಾಲೇಜಿಗೆ ಹೋಗ್ಬೇಕು. ಈಗ ನೀನು ಒಬ್ರಿಗೆ ಒಬ್ರಿಗೆ ಚಪಾತಿ ಮಾಡ್ಕೊಂಡು ಕುತ್ಕೊಂಡ್ರೆ ಟೈಮ್ ಆಗಲ್ವಾ?
ಬೇಗ ಮಾಡ್ಬಿಡ್ತೀನಿ ಶರಣ್. ನಿಮ್ಮಪ್ಪ ಕಾಫಿ ಕೊಡು ಅಂತ ಕೇಳಿದ್ರು, ಅದಕ್ಕೆ ಅವ್ರಿಗೆ ಕಾಫಿ ಕೊಡ್ತಿದ್ದೆ. ಟೈಮ್ ಆಗೋಗಿದೆ, ನಿವೇದಿತಾ ಇನ್ನೂ ಎದ್ದೇ ಇರಲಿಲ್ಲ, ಅದಕ್ಕೆ ಅವಳನ್ನ ಎಬ್ಸೋಣ ಅಂತ ಹೋಗಿದ್ದೆ.
ಸರಿ ಸರಿ, ಅದನ್ನ ಹೇಳ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ, ಮೊದ್ಲು ಹೋಗಿ ತಿಂಡಿ ಮಾಡು.
ಸರಿ ಕಣಪ್ಪ. ಮನೇಲಿ ಯಾರು ಎಷ್ಟೇ ಬೈದ್ರು ರಾಜೇಶ್ವರಿಗೆ ಸ್ವಲ್ಪನೂ ಕೋಪ ಬರ್ತಿರಲ್ಲ. ಅವರು ಇದೆಲ್ಲ ನನ್ನ ಕರ್ತವ್ಯ, ನನ್ನ ಮಕ್ಕಳಿಗೆ ಗಂಡಂಗೆ ಮಾಡಲೇಬೇಕು ಅಂತ ಮಾಡ್ತಿರ್ತಾರೆ. ಮಕ್ಕಳನ್ನೆಲ್ಲ ಕಳಿಸಿದ ಮೇಲೆ ರಾಜೇಶ್ವರಿ ಈಗಲಾದ್ರೂ ಆರಾಮಾಗಿ ತಿಂಡಿ ತಿನ್ನೋಣ ಅಂತ ಕೂತ್ಕೋತಾರೆ.
ರಾಜಿ, ಹೋಗಿ ಕಾಫಿ ಮಾಡ್ಕೊಂಡ್ ಬಾ.
ರೀ, ಮಕ್ಕಳೆಲ್ಲ ಹೋದ್ರು ಅಂತ ಈಗ ತಟ್ಟೆಗೆ ತಿಂಡಿ ಹಾಕೊಂಡು ಬಂದು ಕೂತ್ಕೊಂಡಿದ್ದೀನಿ, ತಿಂಡಿ ತಿನ್ಬಿಟ್ಟು ಮಾಡ್ಕೊಡ್ತೀನಿ.
ನಾನೇನು ನಂಗೊಬ್ನಿಗೆ ಕಾಫಿ ಮಾಡ್ಕೊಡು ಅಂತ ಕೇಳ್ತಾ ಇಲ್ಲ. ನನ್ನ ಫ್ರೆಂಡ್ ಶೇಖರ ಬಂದಿದ್ದಾನೆ. ಬೆಳಗ್ಗೆ ಎದ್ದು ಕಿರಣ್ ವಾಕಿಂಗ್ ಹೋಗು ವಾಕಿಂಗ್ ಹೋಗು ಅಂತ ಪ್ರಾಣ ತೆಗಿತಿದ್ನಲ್ಲ, ಅದಕ್ಕೆ ತಿಂಡಿ ತಿಂದಾದ್ಮೇಲೆ ಒಂದು ರೌಂಡ್ ವಾಕಿಂಗ್ ಹೋಗೋಣ ಅಂತ ಹೋಗಿದ್ದೆ. ವಾಕಿಂಗಲ್ಲಿ ಸಿಕ್ತಾ, ಹಾಗೆ ಬಾರೋ ಮನೆಗೆ ಅಂದ್ರೆ ಬಂದ. ಹೋಗಿ ಕಾಫಿ ತಗೊಂಡ್ ಬಾ.
ಸರಿ ಆಯ್ತು, ನೀವು ಹೋಗಿ ಮಾತಾಡ್ತೀರಿ, ನಾನಿಬ್ಬರಿಗೂ ಕಾಫಿ ತರ್ತೀನಿ. ರಾಜೇಶ್ವರಿ ಗಂಡ ಮಂಜುನಾಥ್ಗೆ ತುಂಬಾನೇ ಕೋಪ. ಅವರು ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಹೆಂಡತಿ ಮೇಲೆ ಯಾವಾಗಲೂ ರೇಗ್ತಾನೆ ಇರ್ತಾರೆ. ಮಂಜುನಾಥ್ ಶೇಖರ್ ಇಬ್ರು ಮಾತಾಡ್ತಿರ್ತಾರೆ. ಅಷ್ಟೊತ್ತಿಗೆ ರಾಜೇಶ್ವರಿ ಇಬ್ಬರಿಗೂ ಕಾಫಿ ತಗೊಂಡು ಅಲ್ಲಿಗೆ ಬರ್ತಾರೆ.
ತಗೊಳ್ಳಿ ಕಾಫಿ.
ಅಯ್ಯೋ, ಬೇಜಾರು ಮಾಡ್ಕೋಬೇಡಿ ಅಮ್ಮ, ನಾನು ಕಾಫಿ ಕುಡಿಯಲ್ಲ. ಪರವಾಗಿಲ್ಲ, ಇವತ್ತು ಒಂದ್ ದಿವಸ ಕುಡಿಯೋ, ಏನೂ ಆಗಲ್ಲ. ಇಲ್ಲ ಕಣೋ, ನನ್ನ ಮಕ್ಕಳು ಬೈತಾರೆ, ಕಾಫಿ ಒಳ್ಳೇದಲ್ಲ, ಏಜ್ ಆಗ್ತಾ ಇದೆ, ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡು ಅಂತ. ಹಾಗಾಗಿ ಕಾಫಿ ಬಿಟ್ಬಿಟ್ಟಿದ್ದೀನಿ. ಸರಿ, ಹಾಲಾದ್ರೂ ತಗೋ. ಇಲ್ಲ, ಏನು ಬೇಡ, ಇವಾಗ ತಿಂಡಿ ಟೈಮು, ತಿಂಡಿ ಟೈಮಲ್ಲಿ ಬೇರೇನು ಬೇಡ. ಸರಿ, ಹಾಗಾದ್ರೆ ಅಪರೂಪಕ್ಕೆ ಬಂದಿದ್ಯಾ, ತಿಂಡಿನೇ ತಿನ್ನು.
ಕಾಫಿನೂ ಕುಡಿಲಿಲ್ಲ, ಹಾಲು ಕುಡಿಲಿಲ್ಲ, ತಿಂಡಿನೂ ತಿನ್ನಲ್ಲ ಅಂದ್ರೆ ತನ್ನ ಫ್ರೆಂಡ್ ಬೇಜಾರ್ ಮಾಡ್ಕೊಳ್ತಾನೆ ಅಂತ ಶೇಖರ ಹ್ಞೂ ಅಂತಾನೆ.
ಸರಿ ಆಯ್ತು. ರಾಜಿ, ಅವನಿಗೆ ತಿಂಡಿನೇ ತಂದ್ಕೊಟ್ಬಿಡು.
ಅಯ್ಯೋ, ಮಕ್ಳಿಗೆಲ್ಲ ಚಪಾತಿ ಮಾಡಿ ಬಾಕ್ಸ್ಗೂ ಹಾಕೊಟ್ಟೆ. ಚಪಾತಿ ಹಿಟ್ಟು ಮುಗ್ದೋಯ್ತು ಅಂತ ನಾನೊಂಚೂರು ತರಕಾರಿ ಹಾಕಿ ಪಲಾವ್ ಮಾಡ್ಕೊಂಡೆ. ಒಬ್ಳಿಗಾಗೋಷ್ಟು ಮಾಡ್ಕೊಂಡಿದ್ದೀನಿ. ಏನಪ್ಪ ಮಾಡೋದು, ಇನ್ನೇನು ಮಾಡೋಕ್ಕಾಗುತ್ತೆ? ಇದನ್ನೇ ತಗೊಂಡೋಗಿ ಕೊಡಬೇಕು. ಮನೇಲಿ ತಿಂಡಿ ಇದೆಯಾ ಇಲ್ವಾ ಏನೂ ಕೇಳಲ್ಲ. ಯಾರಾದರೂ ಬಂದರೆ ಅವ್ರ ಮುಂದೆ ತಿಂಡಿ ಕೊಟ್ಬಿಡು ಅಂದ್ಬಿಡ್ತಾರೆ. ಇದನ್ನೇ ತಗೊಂಡೋಗಿ ಕೊಡ್ತೀನಿ. ರಾಜೇಶ್ವರಿ ತನಗೆ ಅಂತ ಇಟ್ಕೊಂಡಿದ್ದ ತಿಂಡಿನ ತನ್ನ ಗಂಡನ ಫ್ರೆಂಡ್ ಶೇಖರಂಗೆ ಕೊಡ್ತಾರೆ. ತಿಂಡಿ ತಿಂದ್ಮೇಲೆ ಶೇಖರ್ ಮಂಜುನಾಥ್ ಇಬ್ರು ಮಾತಾಡ್ತಿರ್ತಾರೆ. ತಗೊಳ್ಳಿ ನೀರು. ಕ್ಷಮಿಸಿ, ನಾನೇನೋ ಕೆಲಸ ಮಾಡ್ತಿದ್ದೆ, ಹಾಗಾಗಿ ನೀರು ತರೋದು ಲೇಟ್ ಆಯಿತು.
ಪರವಾಗಿಲ್ಲ ಬಿಡಿ, ಪಾಪ ಬೆಳಗ್ಗೆ ಎದ್ದು ಮಕ್ಕಳನ್ನ ಕಳಿಸಿ ಮನೆ ಕೆಲಸ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತಲ್ವಾ, ಏನೂ ಮಾಡೋಕ್ಕಾಗಲ್ಲ. ಅಂದಾಗೆ ತಿಂಡಿ ತುಂಬ ಚೆನ್ನಾಗಿತ್ತು. <laughs> ಹೌದೇನೋ, ನನ್ನ ಹೆಂಡತಿ ಕೈ ರುಚಿನ ಇದುವರೆಗೂ ನಾನು ಹೊಗಳೇ ಇಲ್ಲ, ನೀನೇ ಹೊಗಳ್ತಾ ಇರೋದು ನೋಡು. ತಮಾಷೆ ಮಾಡಬೇಡ ಕಣೋ ಮಂಜುನಾಥ್, ನಿಜಕ್ಕೂ ತುಂಬ ಚೆನ್ನಾಗಿತ್ತು. ಅಷ್ಟೊಂದು ಇಷ್ಟ ಆಯ್ತೇನೋ? ಸರಿ ಬಿಡು, ಮಧ್ಯಾಹ್ನಕ್ಕೂ ಡಬ್ಬಿಗೆ ಹಾಕಿಸ್ಕೊಂಡು ಹೋಗುವಂತೆ.
ಅಯ್ಯೋ, ಅವ್ರೇನಾದ್ರೂ ಸರಿ ಅಂದ್ಬಿಟ್ರೆ ಏನು ಮಾಡೋದಪ್ಪ? ನಂಗೊಬ್ಳಿಗೆ ಅಂತ ಮಾಡ್ಕೊಂಡಿದ್ದು, ಅದನ್ನು ಅವರೇ ತಿಂದಿದ್ದಾರೆ. ಈಗ ಡಬ್ಬಿಗೆ ಹಾಕೊಡು ಅಂದ್ರೆ ನಾನೆಲ್ಲಿಂದ ತರಲಿ?
ಉಂಡು ಹೋದ ಕೊಂಡು ಹೋದ ಅಂತನಾ? <laughs> ಬೇಡ ಕಣೋ, ಸಾಕು. ಸರಿ, ನಾನಿನ್ ಬರ್ತೀನಿ.
ಅಬ್ಬಾ, ಸದ್ಯ ನಾನು ಬಚಾವಾದೆ. ಕಾಫಿನಾದ್ರೂ ಕುಡಿಯೋಣ ಅಂತ ರಾಜೇಶ್ವರಿ ಕಾಫಿ ಹಿಡ್ಕೊಂಡು ಕುತ್ಕೋತಾರೆ. ಅಷ್ಟರಲ್ಲಿಗೆ ಗಂಡ ಮಂಜುನಾಥ್ ಬರ್ತಾರೆ.
ರಾಜಿ.
ಅಲ್ಲ ಕಣ್ರಿ, ನಿಮ್ ಫ್ರೆಂಡ್ ಎದುರುಗಡೆ ಬಾಕ್ಸಿಗೆ ಹಾಕೊಂಡು ಹೋಗು ಅಂತ ಹೇಳ್ತಿರಲ್ಲ, ಮನೇಲಿ ತಿಂಡಿ ಇದೆಯೋ ಇಲ್ವೋ ಮುಂಚೆ ಕೇಳಬೇಕು ತಾನೆ. ಅವ್ರೇನಾದ್ರೂ ಹ್ಞೂ ಅಂದಿದ್ರೆ ಏನ್ ಮಾಡ್ಬೇಕಾಗಿತ್ತು ಹೇಳಿ?
ಅಯ್ಯೋ ಅದೆಲ್ಲ ಬಿಡು, ಶೇಖರನ್ ಹೆಂಡತಿ ಊರಲ್ಲಿ ಇಲ್ವಂತೆ, ಅದಕ್ಕೆ ಮಧ್ಯಾಹ್ನ ಊಟಕ್ಕೆ ನಮ್ಮನೆಗೆ ಬಂದ್ಬಿಡು ಅಂತ ಹೇಳಿದ್ದೀನಿ. ಅವನು ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳ್ದ, ನೀನು ಬೇಗ ಬೇಗ ಅಡುಗೆ ಮಾಡ್ಬಿಡು.
ರೀ, ನಾನು ತಿಂಡಿನೇ ತಿಂದಿಲ್ಲ ಇನ್ನು, ಈಗ ಕಾಫಿ ಕುಡಿಯೋಣ ಅಂತ ಕುತ್ಕೊಂಡಿದ್ದೀನಿ.
ಅಲ್ಲ ಕಣೆ, ತಿಂಡಿ ಟೈಮಲ್ಲಿ ಕಾಫಿ ಕುಡಿತಿದ್ಯಲ್ಲ, ಗೊತ್ತಾಗಲ್ವಾ ನಿಂಗಷ್ಟು?
ರೀ, ಚಪಾತಿ ಮಕ್ಳಿಗೆಲ್ಲ ಮಾಡಿಕೊಟ್ಟು ಬಾಕ್ಸಿಗೂ ಹಾಕ್ಕೊಟ್ಟೆ. ಚಪಾತಿ ಹಿಟ್ಟು ಮುಗ್ದೋಯ್ತು. ಅದಕ್ಕೆ ನಾನು ಒಂಚೂರು ನಂಗೆ ಒಬ್ಳಿಗಾಗುವಷ್ಟು ಪಲಾವ್ ಮಾಡ್ಕೊಂಡಿದ್ದೆ. ಅಷ್ಟೊತ್ತಿಗೆ ನಿಮ್ಮ ಫ್ರೆಂಡ್ ಬಂದರು, ತಿಂಡಿ ಕೊಡು ಅಂದ್ರಲ್ಲ, ಅದನ್ನೇ ಕೊಟ್ಟೆ.
ಅದಕ್ಕೆ ಅವ್ರು ಹೇಗೂ ಕಾಫಿ ಕುಡಿಲಿಲ್ವಲ್ಲ, ಅವ್ರ ಕಾಫಿ ನಾನು ಕುಡಿತಾ ಇದ್ದೀನಿ.
ಸರಿ ಸರಿ, ಅದೇನು ಬೇಕು ಕಾಫಿ ಕುಡ್ಕೊಂಡು ಅಡುಗೆ ಮಾಡು, ಅವ್ನು ಬಂದ್ಬಿಡ್ತಾನೆ.
ಅಯ್ಯೋ, ಈ ಮನೇಲಿ ಒಂದು ಕಾಫಿ ಕುಡಿಯೋಕ್ಕೂ ನನಗೆ ಟೈಮ್ ಇಲ್ವಲ್ಲ. ರಾಜೇಶ್ವರಿ ಅವರೇ, ಓ ಜಲ್ಜಾ ಬನ್ನಿ. ರಾಜೇಶ್ವರಿ ಅವರೇ, ಒಂದು ಸ್ವಲ್ಪ ನಮ್ಮ ಮನೆಗೆ ಬರ್ತೀರಾ? ಅದು ನನ್ನ ತಂಗಿ ಮಕ್ಕಳೆಲ್ಲ ಊರಿಂದ ಬರ್ತಿದ್ದಾರೆ, ಅವ್ರಿಗೆ ಹಾಲ್ಬಾಯಿ ಅಂದರೆ ತುಂಬ ಇಷ್ಟ. ಬೇಗ ಮಾಡ್ಬಿಡೋಣ ಅನ್ಕೊಂಡೆ, ಅದೇನೋ ಸರಿನೇ ಹೋಗ್ತಿಲ್ಲ. ನೀವು ತುಂಬ ಚೆನ್ನಾಗಿ ಮಾಡ್ತೀರಲ್ಲ, ಒಂಚೂರು ಬನ್ನಿ, ಹದ ಹೇಳ್ಕೊಟ್ಬಿಟ್ಟು ಹೋಗಿ ಸಾಕು. ಹೌದಾ, ಸರಿ ಆಯಿತು, ಬರ್ತೀನಿ. ಕೂತ್ಕೊಳ್ಳಿ. ತಿಂಡಿ ಆಯ್ತಾ? ಇಲ್ಲ ರಾಜೇಶ್ವರಿ ಅವರೇ, ಮಕ್ಕಳನ್ನೆಲ್ಲ ಕಳಿಸ್ದೆ, ಕಾಫಿ ಕುಡಿಯೋಣ ಅಂತ ಕೂತ್ಕೊಂಡೆ. ಅಷ್ಟರಲ್ಲಿ ನನ್ನ ತಂಗಿ ಫೋನ್ ಮಾಡಿದ್ಲು, ಸರಿ ಅಂತ ಹಾಲ್ಬಾಯಿ ಮಾಡೋಣ ಅಂತ ಹೋದೆ, ಅದೇನೋ ಸರಿ ಹೋಗ್ಲಿಲ್ಲ, ಅದಕ್ಕೆ ನಿಮ್ಮ ಮನೆಗೆ ಓಡ್ ಬಂದೆ. ಪಾಪ ನೀವು ಬರೋದೇ ಅಪರೂಪ. ತಗೊಳ್ಳಿ ಕಾಫಿ. ಅಯ್ಯೋ, ನೀವು ಕುಡೀರಿ ಕಾಫಿ, ನಾನು ಮನೆಗೆ ಹೋಗಿ ಕುಡಿತೀನಿ. ಅಯ್ಯೋ ಪರವಾಗಿಲ್ಲ ಕುಡೀರಿ, ನಾನು ಬೆಳಿಗ್ಗೆ ಕುಡ್ದಿದ್ದೆ. ಕೊನೆಗೆ ರಾಜೇಶ್ವರಿ ತಾನು ಕುಡಿಬೇಕು ಅನ್ಕೊಂಡಿದ್ದ ಕಾಫಿನ ಜಲ್ಜಾ ಅವ್ರಿಗೆ ಕೊಡ್ತಾರೆ.
ರಾಜಿ, ಎಷ್ಟೊತ್ತೆ ಕಾಫಿ ಕುಡಿಯೋಕ್ಕೆ? ನೋಡು, ಅದೇನು ತರಕಾರಿ ಬೇಕೋ ಹೇಳು, ಬೇಗ ಬೇಗ ತಂದ್ಬಿಡ್ತೀನಿ. ಹೋಗಿ ಅಡುಗೆ ಮಾಡುವಂತೆ.
ರೀ, ನಾನೊಂದು ಸ್ವಲ್ಪ ಜಲ್ಜಾ ಮನೆಗೆ ಹೋಗಿ ಬರ್ತೀನಿ, ಅಷ್ಟರಲ್ಲಿ ನೀವು ತರಕಾರಿ ತಂದ್ಬಿಡಿ.
ಮನೇಲಿ ಅಷ್ಟು ಕೆಲಸ ಇದೆ, ಹೋಗಿ ಅವ್ರ ಮನೇಲಿ ಕುತ್ಕೋತಾಳಂತೆ.
ಇವರೇನು ಜಲ್ಜನ್ ಮುಂದೆನೆ ಈ ರೀತಿ ಎಲ್ಲ ಮಾತಾಡ್ತಾರೆ, ಸ್ವಲ್ಪನೂ ಗೊತ್ತೇ ಆಗಲ್ಲ ಇವ್ರಿಗೆ. ರಾಜೇಶ್ವರಿ, ಪರವಾಗಿಲ್ಲ ಬಿಡಿ, ನಾನೇ ಹೇಗೋ ಮ್ಯಾನೇಜ್ ಮಾಡ್ಕೋತೀನಿ. ಸರಿ ರಾಜೇಶ್ವರಿ ಅವರೇ, ನಾನೇನು ಬರ್ತೀನಿ. ಸರಿ. ರಾಜೇಶ್ವರಿಗೆ ತನ್ನ ಗಂಡನ ಮೇಲೆ ತುಂಬಾನೇ ಕೋಪ ಬರುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ಸಿಗೋಣ. Bye friends.